Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಎಷ್ಟು ಹೊತ್ತಾಯ್ತು ಈಗ ಅಲ್ವಾ? ಕಾಲು ಕೂತು ಕಾಲು ಕೂತು ಇಷ್ಟೊತ್ತಿಗೆ ಪೂಜೆ ಆಗ್ತದೆ. ಪೂಜೆಯಲ್ಲಿ ಯಜ್ಞ ಎಲ್ಲ ನಡೀತದೆ ಅಲ್ವಾ? ಗೊತ್ತಿಲ್ಲ, ಗೊತ್ತಿಲ್ಲ, ಸಮಯ ಇಲ್ಲ, ಸಂದರ್ಭ ಇಲ್ಲ. ಗೊತ್ತಿಲ್ಲ, ಗೊತ್ತಿಲ್ಲ, ಸಮಯ ಇಲ್ಲ, ಸಂದರ್ಭ ಇಲ್ಲ.
ಸಂದರ್ಭ ಇಲ್ಲ.
ಹಾಗೆ ಇಲ್ಲಿ ಪೂಜೆ ದೊಡ್ಡದ, ಮನಸ್ಸು ದೊಡ್ಡದ? ಯಜ್ಞ ದೊಡ್ಡದ, ತಪಸ್ಸು ದೊಡ್ಡದ? ಜನ್ಮ ದೊಡ್ಡದ ಅಲ್ಲ ಕರ್ಮ ದೊಡ್ಡದ? ಯಾವುದು?
ಕರ್ಮವೇ ದೊಡ್ಡದು.
ಹಾಗೆ ಪೂಜೆ ಮಾಡಬೇಕು ಅಂದರೆ ಒಳ್ಳೆ ಮನಸ್ಸಿರಬೇಕು. ಮನಸ್ಸಿದ್ದರೆ ಪೂಜೆ ಮಾಡಬೇಕು. ಆ ಭಗವಂತನ ಮೇಲೆ ಪ್ರೀತಿ ಬರಬೇಕು ಪೂಜೆ ಮಾಡುವಾಗ. ಆ ಭಗವಂತನೇ ಆ ಸಮಯವನ್ನು ಕೊಡಬೇಕು. ಈ ಸಮಯಕ್ಕೇ ನೀನು ಪೂಜೆ ಮಾಡು ಅಂತೇಳಿ, ಈ ಸಮಯಕ್ಕೇ ನೀನು ಪೂಜೆ ಮಾಡು ಅಂತ ಹೇಳಿದರೆ ಆ ಪೂಜೆ ಸರಿಯಾದ ಪೂಜೆ. ಪೂಜೆಗೆ ಅಂತೇಳಿ ಸಮಯ ಇಲ್ಲ. ಭಗವಂತ 24 ಗಂಟೆ ಇದ್ದಾರೆ. ಸಣ್ಣ ಪ್ರಮಾಣದಲ್ಲಿ ಹೇಳುವುದಾದರೆ ಒಂದು ದಿನ 24 ಗಂಟೆ ಪರಿಪೂರ್ಣವಾಗಿ ಭಗವಂತ ಇದ್ದಾನೆ. ಎಲ್ಲ ಸಮಯದಲ್ಲಿದ್ದಾನೆ, ಎಲ್ಲ ಕಾಲದಲ್ಲಿದ್ದಾನೆ, ಅನಂತನಾಗಿದ್ದಾನೆ, ಕೊನೆಯಿಲ್ಲದವನು, ಇನ್ಫಿನಿಟಿ ಅರ್ಥ ಆಯ್ತಲ್ಲ, ನೆವರ್ ಎಂಡಿಂಗ್. ಅಂತ ಭಗವಂತನಿಗೆ ಸಮಯ ಎಲ್ಲಿಂದ? ಅಂತ ಭಗವಂತನನ್ನು ನೀವು ಕಾಣಬೇಕು ಅಂತ ಆದರೆ ನಿಮ್ಮ ಮನಸ್ಸು ಶುದ್ಧವಾಗಬೇಕು. ಆದ ಕಾರಣ ಹೇಳೋದು, ಮನಸ್ಸು ದೊಡ್ಡದು. ಮನಸ್ಸು ಶುದ್ಧವಾದಷ್ಟು ಎಲ್ಲವೂ ಶುದ್ಧವೇ. ಮನಸ್ಸು ಶುದ್ಧವಾದರೆ ಯಾವುದೇ ಮಂತ್ರವನ್ನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅಗಸ್ತ್ಯ ಮಹರ್ಷಿಗಳ ಮಾತು, ನಿನ್ನ ಮನಸ್ಸು ಶುದ್ಧವಾದರೆ ನೀನು ಏನು ಮಾಡಬೇಕಾಗಿಲ್ಲಪ್ಪ ಅಂತೇಳಿ, ಎಲ್ಲ ತನ್ನಿಂತಾನಾಗಿ ಆಗಿಕೊಳ್ತದೆ. ನಿನಗೇನು ಬೇಕು ಎಲ್ಲವೂ ತನ್ನಿಂತಾನಾಗಿ ಸಿಕ್ಕಿಕೊಳ್ತದೆ, ಎಲ್ಲ ಶಕ್ತಿಗಳು ಸಿಕ್ಕಿಕೊಳ್ತದೆ. ಹಾಗೆ ಯಜ್ಞ ಮಾಡಬೇಕಾದ್ರೆ ತಪಸ್ಸಿರಬೇಕು. ತಪಸ್ಸಿದ್ದರೆ ಮಾತ್ರ ಯಜ್ಞ ಮಾಡಲಿಕ್ಕೆ ಸಾಧ್ಯ. ತಪಸ್ಸಿಲ್ಲದ್ರೆ ಯಜ್ಞ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ತಪಸ್ಸು ಏನು?
ಗುರು ಬೇಕು.
ನಿನ್ನ ಶ್ರಮ. ಯಜ್ಞಕ್ಕೆ ಏನೆಲ್ಲ ಬೇಕು? ಸಮಿತಿ ಬೇಕು, ತುಪ್ಪ ಬೇಕು, ಇನ್ನು ಅನೇಕ ರೀತಿಯ ಮೂಲಿಗೆಗಳು ಬೇಕು, ಇನ್ನು ಅನೇಕ ರೀತಿಯ ಔಷಧಿ ಭರಿತವಾದ ಸಸಿಗಳು ಬೇಕು, ತುಪ್ಪ ಬೇಕು, ಕೊಬ್ಬರಿ ಬೇಕು, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯೆಲ್ಲ ಮಾಡ್ತಾರೆ. ಅದು ಹೇಗೆ ಬರ್ತದೆ?
ಶ್ರಮ.
ಶ್ರಮ. ಆಗ ಅದಕ್ಕೆ ತಪಸ್ಸು ಅಂತ ಹೇಳೋದು. ನಿನ್ನ ಸೇವೆ, ಆ ಸೇವೆ ಇದ್ದರೆ ಮಾತ್ರ ಈ ಸೇವೆ ಆಗ್ತದೆ. ಅದಲ್ಲಿದ್ದರೆ ಮಾತ್ರ ಯಜ್ಞ ಆಗೋದು ಅಲ್ವಾ? ತನ್ನಿಂದ ತಾನಾಗಿ ಯಜ್ಞ ಆಗ್ತದ? ಆಗೋದಿಲ್ಲ. ತನ್ನಿಂದ ತಾನಾಗಿ ಯಜ್ಞ ಆಗ್ತದೆ, ಅದು ನಮ್ಮ ಒಳಗೆ. ಹೊರಗಿನ ಯಜ್ಞ ಯಾಗಾದಿಗಳೆಲ್ಲ ಅದು ಕಣ್ಣಿಗೆ ಕಾಣುವ ಯಜ್ಞ ಯಾಗಾದಿಗಳು.
ಶ್ರಮ.
ನಮ್ಮ ಒಳಗೆ ಯಜ್ಞ ಆಗ್ತದೆ ತನ್ನಿಂದ ತಾನಾಗಿ. ಆ ತನ್ನಿಂದ ತಾನಾಗಿ ತನ್ನ ಒಳಗೆ ಯಜ್ಞ ಆಗಬೇಕು ಅಂತ ಹೇಳಿದರೆ ಅದಕ್ಕೂ ತಪಸ್ಸು ಬಹಳ ಮುಖ್ಯ. ಅರ್ಥ ಹೇಳೋದು? ಆದ ಕಾರಣ ತಪಸ್ವಿಗಳು ಅಂತ ಹೇಳಿದ್ರು. ತಪಸ್ವಿಗಳು ಅಂದರೆ ಏನು? ತಪಸ್ವಿಗಳು ಅಂತ ಹೇಳ್ತಾರಲ್ವ, ಈ ತಪಸ್ವಿಗಳಂದರೆ ಏನು ಅಂತ ಕೇಳುವುದು. ಒಂದೇ ಸ್ಥಿತಿಯಲ್ಲಿರುವುದು, ಅಲುಗಾಡದೆ ಗಾಳಿಯನ್ನು ಸೇವಿಸಿ ಜೀವನ ಮಾಡುವುದು. ಈ ಪ್ರಪಂಚದ ಎಲ್ಲ ವಿಚಾರಗಳನ್ನು ತತ್ವರೂಪದಲ್ಲಿ ಪ್ರಪಂಚಕ್ಕೆ ಸಾರಿದವರು ತಪಸ್ವಿಗಳು. ಈ ಪ್ರಪಂಚದ ಎಲ್ಲ ಶಕ್ತಿಯನ್ನು ತತ್ವ ರೂಪದಲ್ಲಿ ಪ್ರಪಂಚಕ್ಕೆ ಸಾರಿದರು. ಎಲ್ಲಿ? ಒಂದೇ ಕಡೆ ಕೂತ್ಕೊಂಡು ಏಕಾಂತದಲ್ಲಿ ಆ ಭಗವಂತನ ಜೊತೆ ಒಡನಾಟವನ್ನು ಇಟ್ಟುಕೊಂಡು. ಇದು ಒಂದು ರೀತಿಯ ತಪಸ್ಸು. ಇನ್ನೊಂದು ಪ್ರೀತಿ, ಕರುಣೆ, ಮಮತೆ, ಶರಣಾಗತಿ, ನಂಬಿಕೆ, ಇದೆಲ್ಲ ಒಂದು ರೀತಿಯ ತಪಸ್ಸು.
ದಯ.
ಎರಡೂ ತಪಸ್ಸು ಹೋಗಿ ಮುಟ್ಟುವುದು ಒಂದೇ ಕಡೆ. ಆದ ಕಾರಣ ತಪಸ್ಸು ಬಹಳ ಮುಖ್ಯ ಜೀವನದಲ್ಲಿ. ಏನು ತಪಸ್ಸು? ಒಂದು ಗುರುವಿನ ಸೇವೆ ಮಾಡುವುದು ತಪಸ್ಸು, ಒಂದು ಗುರು ಹಿರಿಯರ ಸೇವೆ ಮಾಡುವುದು ತಪಸ್ಸು, ಯಾರ ಮನಸ್ಸು ನೋಯಿಸದೇ ಇರುವುದು ತಪಸ್ಸು, ಎಲ್ಲರನ್ನು ಪ್ರೀತಿಸುವುದು ತಪಸ್ಸು, ಎಲ್ಲರನ್ನು ಗೌರವಿಸುವುದು ತಪಸ್ಸು. ಇಂಥ ತಪಸ್ಸುಗಳಿದ್ದರೆ ತನ್ನಿಂದ ತಾನಾಗಿ ತನ್ನ ಒಳಗೆ ಯಜ್ಞ ಆಗ್ತದೆ. ತನ್ನ ಒಳಗೆ ಯಜ್ಞ ಆದರೆ ಎಲ್ಲವೂ ಸುಟ್ಟು ಹೋದಾಗೆ, ತನ್ನ ಒಳಗಿರುವ ಎಲ್ಲ ವಿಚಾರಗಳು ಸುಟ್ಟು ಹೋದಾಗೆ. ಆದ ಕಾರಣ ಹೇಳು, ಯಾವ ಸಮಯದಲ್ಲಿ ಏನು ಸಿಗ್ತದೆ ಅದನ್ನು ತಗೊಳ್ಳಿ, ಇಟ್ಟುಕೊಳ್ಳಿ, ಸಂತೋಷವಾಗಿ ಖುಷಿ ಖುಷಿಯಾಗಿ. ಯಾವುದೋ ಒಂದು ಜನ್ಮಕ್ಕೆ ಬೇಕಾಗ್ಬೋದು, ಈ ಜನ್ಮಕ್ಕಿಲ್ಲಾದರೂ ಯಾವುದೋ ಒಂದು ಜನ್ಮಕ್ಕೆ ಬೇಕಾಗ್ಬೋದು. ಇದಂತೂ ಸತ್ಯ. ಸೂರ್ಯಚಂದ್ರರಿರುವಲ್ಲಿವರೆಗೆ ಗುರುವಿನ ವಾಣಿ ಅಳಿಯುವುದಿಲ್ಲ.
ಸೂರ್ಯಚಂದ್ರರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ಗುರುವಿನ ವಾಣಿ ಅಳಿಯುವುದಿಲ್ಲ. ಇದು ಸತ್ಯವಾದ ಮಾತು. ಶುಭವಾಗಲಿ ನಿಮಗೆ, ಜಯವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ವಿಜಯೀ ಭವ.